Om Ganesha ರಾಯರಿದ್ದಾರೆ. mithuna rashi ಫೆಬ್ರವರಿ ತಿಂಗಳು ಮಾಸ ಭವಿಷ್ಯ ಹೇಗಿದೆ ಅಂತ ಹೇಳ್ತೀನಿ. ನನ್ನ ಹೆಸರು ಜ್ಞಾನಪ್ರಕಾಶ್ ಅಂತ. ನಾನು ಬಂದು ಕನ್ನಡ, ತೆಲುಗು, ತಮಿಳ್, ಇಂಗ್ಲಿಷ್ ನಾಲ್ಕು ಭಾಷೆ ಮಾತಾಡ್ತೀನಿ. ಸೋಮವಾರದಿಂದ ಶುಕ್ರವಾರವರೆಗೂ ಬೆಳಿಗ್ಗೆ 9:30ರಿಂದ ರಾತ್ರಿ 8:30ವರೆಗೂ ಭವಿಷ್ಯ ಜ್ಯೋತಿಷ್ಯ ಹೇಳ್ತೀನಿ. ನಿಮ್ಗೆ ಅದು ನಿಮ್ಮ ಡೀಟೇಲ್ ಆಗಿ ನಿಮ್ಮ ಭವಿಷ್ಯ ಬಗ್ಗೆ, ನಿಮ್ಮ ಜಾತಕ ಬಗ್ಗೆ ತಿಳ್ಕೊಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊಳ್ಳಿ. ಓಕೆ, ಇವತ್ತು ವಿಡಿಯೋ ಶುರು ಮಾಡೋಣ. ಫಸ್ಟ್ ಆಫ್ ಆಲ್ ನಿಮ್ಮ ಲೈಫಲ್ಲಿ ಆಗೋ ಮೇಜರ್ ಆಗಿ ಈ ಫೆಬ್ರವರಿ ತಿಂಗಳು ಒಂದು 10 ಪಾಯಿಂಟ್ಸ್ ಇದೆ. ಸೊ ಒಂದೊಂದೇ ಹೇಳ್ತೀನಿ, ಮಿಸ್ ಮಾಡ್ದಿರಾ, ವಿಡಿಯೋ ಸ್ಕಿಪ್ ಮಾಡ್ದಿರಾ ಲಾಸ್ಟ್ ವರೆಗೂ ವಿಡಿಯೋ ಮಾಡಿ. ಫಸ್ಟ್ ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಗೋದು ಫಸ್ಟ್ ವಿಚಾರ ಈ ಫೆಬ್ರವರಿ ತಿಂಗಳಲ್ಲಿ ನೀವೇನಾದ್ರೂ ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಇಲ್ಲಾಂದ್ರೆ ಜಾಬ್ ಚೇಂಜ್ ಮಾಡ್ಬೇಕು ಅನ್ಕೊಂಡಿದ್ದೆ, ನಿಮಗೆ ಜಾಬು ಟ್ರಾನ್ಸ್ಫರ್ ಆಗುತ್ತೆ. ಇದು ಫಸ್ಟ್ ಪಾಯಿಂಟು. ನೀವು ಮನೆ ಶಿಫ್ಟ್ ಮಾಡಬೇಕು, ಮನೆ ಖಾಲಿ ಮಾಡಿ ಈ ಊರ್ ಬಿಟ್ಟು ಬೇರೆ ಊರಿಗೆ ಹೋಗ್ಬೇಕು ಅನ್ಕೊಂಡಿರೋರಿಗೆ ಖಂಡಿತ ನೀವು ಮನೆ ಶಿಫ್ಟ್ ಮಾಡ್ತೀರಾ, ಮನೆ ಖಾಲಿ ಮಾಡ್ತೀರಾ. ಇದು ತುಂಬಾ ಲಕ್ಕಿ ಆಗಿದೆ ನಿಮಗೆ. ಈ ತಿಂಗಳು ನಿಮಗೆ ಸ್ವಲ್ಪ ತುಂಬಾ ಲಕ್ಕಿ ಅಂತ ಹೇಳ್ಬೋದು. ಬಟ್ ಸ್ವಲ್ಪ ಲೈಟ್ ಆಗಿ ಡಿಸ್ಟರ್ಬೆನ್ಸ್ ಇದ್ರೇನು ಲೈಫ್ ತುಂಬಾ ಬೆಟರ್ ಆಗಿರುತ್ತೆ. ಅದು ಯಾವ ರೀತಿ ಅಂದ್ರೆ, ಫಸ್ಟ್ ಆಫ್ ಆಲ್ ನಿಮಗೆ ಹೆಲ್ತ್ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ. ಯಾಕಂದ್ರೆ ಈ ಮಂತ್ ನಿಮಗೆ ಸ್ವಲ್ಪ ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ಕು, ಸಮ್ ಅಲರ್ಜಿ ಆಗ್ಬೋದು. ಆದಷ್ಟು ನಿಮ್ಮ ಹೆಲ್ತ್, ನಿಮ್ಮ ಆರೋಗ್ಯ ಕಡೆ ಗಮನ ಕೊಡಿ. ಆದಷ್ಟು ಬಿಸಿ ಊಟ ತಿನ್ಬೇಡಿ, ಇಲ್ಲಾಂದ್ರೆ ಅದು ತುಂಬಾ ಹೊಟ್ಟೆ ನೋವಾಗ್ಬಿಡುತ್ತೆ, ಹೊಟ್ಟೆಯಲ್ಲಿ ಉರಿ ಜಾಸ್ತಿ ಆಗುತ್ತೆ. ಸೊ ಫಸ್ಟ್ ಪ್ರಿಫರೆನ್ಸ್ ನಿಮ್ಮ ಹೆಲ್ತ್ ಚೆನ್ನಾಗಿ ನೋಡ್ಕೊಳ್ಳಿ. ಆದಷ್ಟು ಈ oil food, street food, junk food avoid ಮಾಡಿ. ಇದರಿಂದ ಈ ಮಂತ್ ಸ್ವಲ್ಪ ಗ್ಯಾಸ್ಟ್ರಿಕ್ ಸ್ವಲ್ಪ ಇದಾಗುತ್ತೆ. ಕೇರ್ಫುಲ್ ಆಗಿ ಹೆಲ್ತ್ ನೋಡ್ಕೊಳ್ಳಿ. ನೆಕ್ಸ್ಟ್ ವಿಚಾರ ಬಂದು, ನೀವೇನಾದ್ರು ಜಾಬ್ ಟ್ರಾನ್ಸ್ಫರ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ, ಇಲ್ಲ ನನಗೆ ಒಂದು ವೀಸಾ ಅಪ್ಲೈ ಮಾಡಿದ್ದೀನಿ, ವೀಸಾ ಇನ್ನೂ ಬರ್ತಿಲ್ಲ ಅನ್ನೋರ್ಗೆ ಖಂಡಿತ ನಿಮಗೆ ಈ ಟೈಮಲ್ಲಿ ವೀಸಾ ಅಪ್ಲೈ ಮಾಡಿರೋರ್ಗೆ ಸೊ ಅದು ಪ್ರೊಸೆಸ್ ಎಲ್ಲ ಕನ್ಫರ್ಮ್ ಆಗುತ್ತೆ, ಸಕ್ಸಸ್ ಆಗ್ತೀರಾ. ನೀವು ಬೇರೆ ಸ್ಟೇಟ್ಗೆ ಇಲ್ಲಾಂದ್ರೆ ಬೇರೆ ಕಂಟ್ರಿಗೆ ಹೋಗೋಕೆ ಜಾಬ್ ಅಲ್ಲಿ ಮತ್ತೆ ವ್ಯವಹಾರದಲ್ಲಿ ಎಲ್ಲ ವಿಚಾರದಲ್ಲಿ ತುಂಬಾ ಫೇವರ್ ಇದೆ. ಈ ತಿಂಗಳು ಪೂರ್ತಿ ನೀವು ಜಾಸ್ತಿ ತಿರುಗಾಡೋದು ಜಾಸ್ತಿ ಇರುತ್ತೆ, ಟ್ರಾವೆಲಿಂಗ್ ಜಾಸ್ತಿ ಇರುತ್ತೆ. ಅದು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ಬೋದು, ಬೇರೆ ಎಲ್ಲಾದ್ರೂ ಗೋವಾ ಟ್ರಿಪ್ ಹೋಗ್ಬೋದು. ಎಂಜಾಯ್ ಮಾಡೋದಕ್ಕೆ one of the best time February ತಿಂಗಳು. ಆದಷ್ಟು ಲೈಫು ಎಂಜಾಯ್ ಮಾಡಿ. ಅಂಡ್ ಸ್ವಲ್ಪ ಡ್ರೈವಿಂಗ್ ಮಾಡುವಾಗ ಸ್ವಲ್ಪ ಹಾರ್ಶ್ ಡ್ರೈವಿಂಗ್, ಬಿಲೋ ಒಂದು 70-80 ರೇಂಜಲ್ಲಿ ಡ್ರೈವಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ. ತುಂಬಾ 100 ಅಬೋವ್ ಹೋಗೋದು, ರ್ಯಾಶ್ ಡ್ರೈವಿಂಗ್ ಬೇಡ. ಆದಷ್ಟು ಸ್ವಲ್ಪ ವೆಹಿಕಲ್ ಡ್ರೈವ್ ಮಾಡುವಾಗ ಸ್ವಲ್ಪ ಸ್ಲೋ ಆಗಿ ಹೋಗಿ, ಏನ್ ಪರವಾಗಿಲ್ಲ. ಈ ತಿಂಗಳು ನಿಮ್ಗೆ ಒಂಥರ ಲಕ್ಕಿ ಇದ್ದಂಗೆ. ಯಾಕಂದ್ರೆ 9ನೇ ಮನೇಲಿ 4 ಗ್ರಹ ಬಂದು ಕುತ್ಕೊಳ್ಳುತ್ತೆ ಈ ಮಂತ್ ಪೂರ್ತಿ. ನಿಮಗೆ ಫಸ್ಟ್ ಆಫ್ ಆಲ್ ಲೈಫಲ್ಲಿ ಇದುವರೆಗೆ ನನಗೆ ಒಂದಿಷ್ಟು ಲಕ್ಕೇ ಇಲ್ಲ ಅನ್ನೋರ್ಗೆ ಖಂಡಿತ ಈ ಮಂತ್ ನಿಮ್ಗೆ ತುಂಬಾ ಲಕ್ ಇದೆ. ಈ ವಾರದಿಂದ ನಿಮ್ಗೆ ತುಂಬಾ ಲಕ್ ಫೇವರ್ ಆಗುತ್ತೆ.
ಸಡನ್ ಆಗಿ ದುಡ್ಡು ಬರುತ್ತೆ, ಆಸ್ತಿ ಬರುತ್ತೆ. ಯಾರ ಕಡೆಯಿಂದ ಬರುತ್ತೆ ಅಂದ್ರೆ ನಿಮ್ಮ ತಂದೆ ಕಡೆಯಿಂದ ಆಸ್ತಿ ದುಡ್ಡೆಲ್ಲ ಬರುತ್ತೆ. ತಾಯಿ ಕಡೆಯಿಂದ ನಿಮಗೆ ಮ್ಯಾರೇಜ್ ಪ್ರಪೋಸಲ್ ಬರುತ್ತೆ. ತುಂಬಾ ಜನ ಕೇಳ್ತಿರ್ತೀರ, ಇನ್ನು ಮದುವೆ ಸೆಟ್ ಆಗ್ತಾ ಇಲ್ಲ, ಮದುವೆ ಸೆಟ್ ಆಗ್ತಿಲ್ಲ ಅಂತ. ಸೊ ಈ ಫೆಬ್ರವರಿ ತಿಂಗಳು ನಿಮಗೆ ನಿಮ್ಮ ತಂದೆ ಕಡೆಯಿಂದ, ನಿಮ್ಮ ತಾಯಿ ಕಡೆಯಿಂದ, ರಿಲೇಟಿವ್ಸ್ ಕಡೆಯಿಂದ ಒಳ್ಳೆ ಸಂಬಂಧ ಹುಡ್ಕೊಂಡ್ ಬರುತ್ತೆ. ಹಿರಿಯರು ದೊಡ್ಡವರ ಸಪೋರ್ಟ್ ಇಂದ ನಿಮ್ಗೆ ಒಳ್ಳೆ ಮದುವೆ ಫಿಕ್ಸ್ ಆಗುತ್ತೆ. ಈ ಮಂತ್ ತುಂಬಾ ಫೇವರ್ ಆಗಿದೆ. ಈ ವರ್ಷ ಅಂತ ಹೇಳೋದಕ್ಕಿಂತ ಈ ವರ್ಷ ನಿಮಗೆ ತುಂಬಾ ಫೇವರ್ ಆಗಿದೆ. ಆಲ್ರೆಡಿ ನಾನು ವಿಡಿಯೋ ಹಳೆಯ ವಿಡಿಯೋದಲ್ಲಿ ಹೇಳಿದ್ದೀನಿ, ಮತ್ತೆ ಒಂದ್ಸರಿ ಹೇಳ್ತೀನಿ, ರಿಪೀಟ್ ಮಾಡ್ತೀನಿ. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ. ಸೊ ಈ ಜನವರಿ ಫೆಬ್ರವರಿ ತಿಂಗಳಲ್ಲಿ ಎಲ್ಲಾ ಮಿಥುನ ರಾಶಿಯವರ ಲೈಫಲ್ಲಿ ಸಡನ್ ಆಗಿ ದುಡ್ಡು ಬರುತ್ತೆ. ಅದು ಪಿತ್ರಾರ್ಜಿತ ಆಸ್ತಿ ಬರ್ಬೋದು, ದುಡ್ಡು ಬರ್ಬೋದು, ಸಡನ್ ಆಗಿ ಯಾರೋ ನಿಮ್ಗೆ ಫ್ರೀಯಾಗಿ ಹಣಕಾಸು ಕೊಟ್ಬಿಟ್ಟು ಹೋಗ್ಬೋದಂತ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ದಂಗೆ ತುಂಬಾ ಜನ ಕಾಲ್ ಮಾಡಿದ್ರು. ನಾನು ಹೇಳ್ದಂಗೆ ಅವ್ರಿಗೆ ಸಮ್ ಏನ್ ಹೇಳಿದ್ದಂದ್ರೆ, ಈ 3 ವರ್ಷದಲ್ಲಿ ಎಲ್ಲಾ ಮಿಥುನ ರಾಶಿಯವರು ಮಿನಿಮಮ್ 1 ಕೋಟಿ, ಮ್ಯಾಕ್ಸಿಮಮ್ 5, 10, 20 ಕೋಟಿ ದುಡಿಯೋ ಎಲ್ಲಾ ಪಾಸಿಬಿಲಿಟಿ ಇದೆ ಅಂತ ಹೇಳಿದ್ದೆ. ಖಂಡಿತ ಇದೆ. ಲಾಸ್ಟ್ ಟೈಮ್ ನಾನು ವಿಡಿಯೋ ಹೇಳಿದಾಗ ಒಂದಿಬ್ಬರಿಗೂ ಕಾಲ್ ಮಾಡಿ, ನೀವು ಹೇಳ್ದಂಗೆ ನನಗೆ ಸಡನ್ ಆಗಿ 1 CR 1.5 ಕೋಟಿ ಹಣಕಾಸು ಬಂತು ಅಂತ ನನಗೆ ಕಾಲ್ ಮಾಡಿದ್ರು. I am so happy. So ಇಬ್ರು ಕಾಲ್ ಮಾಡಿದ್ರು ಈ ರೀತಿ ದುಡ್ಡು ಬಂತಂತ. ಇಬ್ರು ಮಾತ್ರ ಅಲ್ಲ, 2,000 ಅಲ್ಲ, 20,000 ಜನ ಕಾಲ್ ಮಾಡಿ ಹೇಳ್ಬೇಕು. ಎಲ್ಲಾ ಮಿಥುನ ರಾಶಿಯವರು ನೀವು ಕಾಲ್ ಮಾಡಿ ನನ್ಗೆ ಹೇಳೇ ಹೇಳ್ತೀರಾ. ಕಮೆಂಟ್ ಆದ್ರೂ ಹಾಕಿ, ಖಂಡಿತ ನಿಮ್ಮ ಲೈಫಲ್ಲಿ ತುಂಬಾ ಮೇಜರ್ ಚೇಂಜಸ್ ಆಗುತ್ತೆ. ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ವಿಚಾರ ಬಂದು, ಈ ಮಂತ್ ಪೂರ್ತಿ ನಿಮಗೆ ದೇವ್ರ ಸಪೋರ್ಟ್ ಇರುತ್ತೆ. ನೀವೇನೇ ಕೆಲಸ ಪ್ರಯತ್ನ ಪಟ್ಟರು ನಿಮ್ಮ ಬೆನ್ನಲ್ಲಿ ದೇವರು ನಿಂತ್ಕೊಂಡು ನಿಮಗೆ ಸಪೋರ್ಟ್ ಮಾಡುತ್ತೆ. ಯಾಕಂದ್ರೆ ನಿಮಗೆ ಲಕ್ ಇರಬೇಕು, ಒಂದು ದೇವರ ಸಪೋರ್ಟ್ ಇರ್ಬೇಕಂದ್ರೆ 9ನೇ ಮನೇಲಿ ಗ್ರಹ ಇರ್ಬೇಕು. ಇವಾಗ ನಿಮ್ಮ ರಾಶಿಗೆ 9ನೇ ಮನೇಲಿ ಗ್ರಹಗಳು ಇರೋದ್ರಿಂದ ನೆಕ್ಸ್ಟ್ ಇವಾಗ ಸೂರ್ಯ ಬರ್ತಾನೆ, ಶುಕ್ರ, ಬುಧ ಆಲ್ರೆಡಿ ಇದ್ದಾನೆ, ನೆಕ್ಸ್ಟ್ ಮಂಗಳ ಬರ್ತಾನೆ. ಇವೆಲ್ಲ ಇರುವಾಗ ಏನಾಗುತ್ತೆ ಅಂದ್ರೆ ನಿಮಗೆ ಅದೃಷ್ಟ ಬರುತ್ತೆ, ಸಡನ್ ಆಗಿ ಆಸ್ತಿ ಬರುತ್ತೆ, ದುಡ್ಡು ಬರುತ್ತೆ, ಮದುವೆ ಸೆಟ್ ಆಗುತ್ತೆ. ಸ್ವಲ್ಪ ಲೈಟ್ ಆಗಿ ಡಿಸ್ಟರ್ಬೆನ್ಸ್ ಆಗುತ್ತೆ. 90% ಚೆನ್ನಾಗಿದೆ ಗೋಚರ ಪ್ರಕಾರ, ಏನ್ ಪ್ರಾಬ್ಲಮ್ ಇಲ್ಲ. ಬಟ್ ಒಂದು ಸರಿ ನಿಮ್ ಜಾತಕ ಚೆಕ್ ಮಾಡ್ಕೊಳ್ಳಿ. ಜಾತಕ ತುಂಬಾ ಇಂಪಾರ್ಟೆಂಟ್. ನಿಮ್ಮ ಜಾತಕ ಪ್ರಕಾರ ಇವಾಗ ಯಾವ ದಶೆ ನಡೀತಿದೆ, ಯಾವ ಭುಕ್ತಿ ನಡೀತಿದೆ ಅಂತ ನಿಮ್ಮ ಬರ್ತ್ ಚಾರ್ಟ್ ಅಲ್ಲಿ ಇರುತ್ತೆ. ಅದು ನಿಮ್ಮ ಲೈಫಲ್ಲಿ 80% ವರ್ಕ್ ಆಗುತ್ತೆ. ಈ ಗೋಚಾರ ಫಲ ಅನ್ನೋದು ಜಸ್ಟ್ ಜನರಲ್ ಆಗಿ ಎಲ್ರಿಗೂ ಒಂದು 20% ಮಾತ್ರ ವರ್ಕ್ ಆಗುತ್ತೆ, ನೋಡ್ಕೊಳ್ಳಿ. ಆದಷ್ಟು ಈ ಮಂತು ನಿಮ್ಮ ಮನೆ ದೇವರು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಮಿಸ್ ಮಾಡ್ದಿರಾ. ಈ ತಿಂಗಳು ನಿಮ್ಮ ಮನೆ ದೇವರು ಯಾವ್ದನ್ನಾಗಿರ್ಬೋದು, ಅದು ಫೀಮೇಲ್ ಗಾಡ್ ಆಗಿರ್ಬೋದು, ಮೆನ್ ಗಾಡ್ ಆಗಿರ್ಬೋದು, ನಿಮ್ಮ ಮನೆ ದೇವಸ್ಥಾನಕ್ಕ ಒಂದ್ಸರಿ ಹೋಗಿ ಪೂಜೆ ಇಲ್ಲ ಅರ್ಚನೆ ಮಾಡಿಸೋದು, ಅನ್ನದಾನ ಮಾಡಿಸೋದು, ಆ ದೇವರಿಗೆ ಏನು ಸ್ಪೆಷಲ್ ಆಗಿರುತ್ತೋ ಅದು ಹೋಗಿ ಮಾಡ್ಕೊ ಬನ್ನಿ. ಈ ಫೆಬ್ರವರಿ ಮಾರ್ಚ್ ತಿಂಗಳು ಪೂರ್ತಿ ನಿಮ್ಮ ಲೈಫಲ್ಲಿ ತುಂಬಾ ಅದೃಷ್ಟ ವರ್ಕ್ ಆಗುತ್ತೆ, ಮಿಸ್ ಮಾಡ್ದಿರ ಮಾಡಿ. ಅಂಡ್ ನೆಮ್ಮದಿ ಬೇಕನ್ನೋರ್ಗೆ ಈ ಮಂತ್ ಪೂರ್ತಿ ನಿಮ್ಮ ಮನಸ್ಸಿಗೆ ತೃಪ್ತಿ, ಮನಃಶಾಂತಿ, ನೆಮ್ಮದಿ ಪ್ರತಿಯೊಂದು ಸಿಗುತ್ತೆ. ತುಂಬಾ ಫೇವರ್ ಆಗಿದೆ. ಅಂಡ್ ನೀವು ಮಾಡೋ ಕೆಲಸ ಈ ವರ್ಷ ಪೂರ್ತಿ ನೀವು ಅನ್ಕೊಂಡಿದ್ದ ಕೆಲಸ ತುಂಬಾ ಫೇವರ್ ಆಗ್ಬೇಕಂದ್ರೆ, ನಾನು ಯಾವಾಗಲೂ ಮುಂಚೆ ಲಾಸ್ಟ್ ಟೈಮಲ್ಲಿ ಇದ್ದೆ, ಮತ್ತೆ ಹೇಳ್ತಿದ್ದೀನಿ, ಯಾವಾಗಲೂ ನಿಮ್ಮ ಹತ್ರ ಒಂದು ಪೆನ್ ಇಟ್ಕೊಳ್ಳಿ. ಸಿಂಪಲ್ ಪೆನ್ ಇಟ್ಕೊಂಬೇಡಿ. ಸೊ ನೀವು ಆದಷ್ಟು ಎಲ್ಲ mithunarashi ನೀವು ಜಾಬ್ ಪರ್ಸನ್ ಆಗಿರ್ಬೋದು, ಬಿಸ್ನೆಸ್ ಪರ್ಸನ್ ಆಗಿರ್ಬೋದು. ಎಕ್ಸಾಂಪಲ್, ನೀವೊಂದು ಹೋಟೆಲಲ್ಲಿ ಕುತ್ಕೊಂಡು ಏನೋ ಒಂದು ವರ್ಕ್ ಮಾಡುವಾಗ ಎಷ್ಟು ಫುಡ್ ಎಷ್ಟು ಹಾಕೋದಂತ ಆರ್ಡರ್ ಬರೀತೀರಾ. ಅದ್ ಬರೆಯೋ ನೀವು ಯೂಸ್ ಮಾಡೋ ಪೆನ್ ಇದೆ ಅಲ್ವಾ, ಅದು ಸಿಂಪಲ್ ಪೆನ್ ಆಗಿರ್ಬೋದು. ನೀವು ಈ 2026 ಪೂರ್ತಿ ನೀವು ಅನ್ಕೊಂಡಂಗೆ ನಿಮ್ಮ ಎಲ್ಲಾ ಕನಸು ನನ್ಸಾಗ್ಬೇಕು, ನಿಮ್ಮ ಡ್ರೀಮ್ ಫುಲ್ಫಿಲ್ ಆಗ್ಬೇಕು, ಸ್ಪೆಷಲಿ ಜಾಬ್ ಪ್ರಮೋಷನ್ ಆಗ್ಬೇಕು, ಇಂಕ್ರಿಮೆಂಟ್ ಆಗ್ಬೇಕು, ಬಿಸ್ನೆಸ್ ಗ್ರೋತ್ ಆಗ್ಬೇಕಂದ್ರೆ ಡೈಲಿ ನಿಮ್ಮ ಹತ್ರ ನಿಮ್ಮ ಜೋಪಲ್ಲಿ ಪೆನ್ ಇಟ್ಕೊಳ್ಳಿ. ಸಿಂಪಲ್ ಪೆನ್ ಇಟ್ಕೊಂಬೇಡಿ. ಆದಷ್ಟು ಫ್ರಾಂಕ್ ಆಗಿ ಹೇಳ್ಬೇಕಂದ್ರೆ, ನೀವೇನಾದ್ರೂ ಈ ವರ್ಷ ಒಂದೊಂದು 20 ಲಕ್ಷ, ಒಂದು 50 ಲಕ್ಷ, 1 ಕೋಟಿ, 5 ಕೋಟಿ, 10 ಕೋಟಿ ಅಷ್ಟು ಈ ವರ್ಷ ಒಂದು ದೊಡ್ಡ ಲಕ್ಷಾಧಿಪತಿ ಆಗ್ಬೇಕು, ದೊಡ್ಡ ಕೋಟ್ಯಾಧೀಶ್ವರ ಆಗ್ಬೇಕಂದ್ರೆ ಕಂಪಲ್ಸರಿ ನೀವು ಶಾಪಲ್ಲಿ ಹೋಗ್ಬಿಟ್ಟು ಒಂದು ಮಿನಿಮಮ್ 1000 ರೂಪಾಯಿ ಕೊಟ್ಟು ಪೆನ್ ತಗೊಳ್ಳಿ. ಮಿನಿಮಮ್ ಎಲ್ಲಾ mithunarashi ಮಿನಿಮಮ್ 1000 ರೂಪಾಯಿ, 2000 ರೂಪಾಯಿ ಕೊಟ್ಟು ಒಂದು ಪೆನ್ ತಕೊಳ್ಳಿ. ನೀವು ಯೂಸ್ ಮಾಡೋ ಪೆನ್ನು ತುಂಬಾ ಕಾಸ್ಟ್ಲಿ ಆಗಿರ್ಬೇಕು. ಸಪೋಸ್ ನೀವೊಂದು ದೊಡ್ಡ ದೊಡ್ಡ ಹೋಟೆಲ್ ಇಟ್ಟಿದ್ದೀರಾ, ಮ್ಯಾನೇಜರು, ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದೆ, ನೀವು ಯೂಸ್ ಮಾಡೋ ಪೆನ್ ಬಂದು 5000 ರೂಪಾಯಿ, 6000 ರೂಪಾಯಿ ಪೆನ್ ತಕೊಳ್ಳಿ. ಏನು ನಾವು ಯೂಸ್ ಮಾಡೋ ಪೆನ್ನು ಇಷ್ಟು ನಾವು ಇದ್ ಮಾಡ್ಬೇಕಾ? ಪೆನ್ಗೋಸ್ಕರ, ಜಸ್ಟ್ ನಾರ್ಮಲ್ ಪೆನ್ಗೋಸ್ಕರ ಇಷ್ಟು ಮಾಡ್ಬೇಕಂದ್ರೆ ಎಸ್, ಕಂಪಲ್ಸರಿ ಮಾಡ್ಬೇಕು. ನಿಮ್ಮ ರಾಶಿ ಅಧಿಪತಿ ಯಾರು? ಬುಧ ಗ್ರಹ. ಸೊ ಬುಧ ಗ್ರಹ ನಿಮ್ ಲೈಫಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಮಾಡುತ್ತೆ. ಅದು ನಿಮ್ಮ ಮೈಂಡು, ನಿಮ್ಮ ಇಂಟೆಲಿಜೆಂಟು, ನಿಮ್ಮ ಸ್ಟೈಲು, ನಿಮ್ಮ ಜಾಬು, ನಿಮ್ಮ ಸ್ಮಾರ್ಟ್ ವರ್ಕು. ಸೊ ಬುಧ ಗ್ರಹ ಆಕ್ಟಿವೇಶನ್ ಮಾಡ್ಬೇಕಂದ್ರೆ ಒಂದು ಪೆನ್ ಯೂಸ್ ಮಾಡಿ, ಡೈಲಿ ಒಂದು ಪೆನ್ ಯೂಸ್ ಮಾಡಿ. ನೀವು ಏನೂ ಕೆಲಸ ಇಲ್ದಿದ್ ಪರವಾಗಿಲ್ಲ, ಜಸ್ಟ್ ಪೆನ್ ಓಪನ್ ಮಾಡಿ ಡೈಲಿ ಒಂದು ಪೇಜ್ ಬರಿತಾ ಹೋಗಿ. ನಿಮ್ಗೆ ಇಷ್ಟ ಬಂದಿದ್ದು ನಿಮ್ಮ short term dream, mid term dream, long term dream, ನಿಮ್ಗೇನು ಈ ವರ್ಷ ಏನೇನು ತಕೊಬೇಕು ಅನ್ಕೊಂಡಿದ್ದೀರಾ, ಮನೆ, ಗಾಡಿ, ಕಾರು, ಮದುವೆ, ಆಸ್ತಿ, ಅದೇನಂದ್ರೆ ಸರಿ, ಜಸ್ಟ್ ನಿಮ್ಮ ಜೋಪಲ್ಲಿ ಯಾವಾಗ್ಲೂ ಪೆನ್ ಇಟ್ಕೊಳ್ಳಿ. ಲೇಡೀಸು ಜೋಪಲ್ಲಿ ಪೆನ್ ಇಟ್ಕೊಳ್ಳೋಕೆ ಪಾಸಿಬಲ್ ಇಲ್ಲ ಅಂದ್ರು ನಿಮ್ಮ ಹತ್ರ ಯಾವಾಗ್ಲೂ ನಿಮ್ಮ ಕೈಯಲ್ಲಿ ಪೆನ್ ಇರಬೇಕು. ಮಿನಿಮಮ್ 1000 ರೂಪಾಯಿ ಪೆನ್ ತಕೊಳ್ಳಿ, ಮ್ಯಾಕ್ಸಿಮಮ್ 5000 ರೂಪಾಯಿ ಪೆನ್ ಆದ್ರೂ ತಕೊಳ್ಳಿ. ನೀವು ಈ ವರ್ಷ ದೊಡ್ಡ ಶ್ರೀಮಂತರಾಗ್ಬೇಕಂದ್ರೆ ನೀವು ಯೂಸ್ ಮಾಡೋ ಪೆನ್ನು ತುಂಬಾ ಅವ್ರಿಗೆ ಇದ್ ಮಾಡಿ. ಜಸ್ಟ್ ಒಂದು 1000 ರುಪೀಸ್, 5000 ರುಪೀಸ್ ಇನ್ವೆಸ್ಟ್ಮೆಂಟ್ ಮಾಡಿ ನೋಡಿ. ಡೈಲಿ ನಿಮ್ಮ ಹತ್ರ ಪೆನ್ ಇಟ್ಕೊಂಡು ನಿಮ್ಮ ಡ್ರೀಮ್ಸ್ ಎಲ್ಲ ಒಂದು ಬುಕ್ ಅಲ್ಲಿ, ಒಂದು ಡೈರಿಯಲ್ಲಿ ಬರೀತಾ ಹೋಗಿ. ನಿಮಗೆ job offers, business offer, money offer, ತುಂಬಾ ನಿಮ್ಮ ಲೈಫಲ್ಲಿ ಅದೃಷ್ಟ, ಲಕ್ ಅನ್ನೋದು ಆಕ್ಟಿವೇಟ್ ಆಗುತ್ತೆ. ಸೊ ಮಿಸ್ ಮಾಡಿದ್ರ ಒಂದು ಕಾಸ್ಟ್ಲಿ ಪೆನ್ ಯೂಸ್ ಮಾಡಿ.
ಸೊ ಅರ್ಥ ಆಗೈತೆ ಅನ್ಕೊಂತೀನಿ. ಮತ್ತೆ ಈ ಮಂತು ಫೆಬ್ರವರಿ 21ನೇ ತಾರೀಕು ಆದ್ಮೇಲೆ ನಿಮ್ಮ ಲೈಫಲ್ಲಿ ಎಲ್ಲಾ ಗ್ರಹಗಳು 9ನೇ ಮನೆ 10ನೇ ಮನೆ ಕೂತ್ಕೊಂಡಿರೋದ್ರಿಂದ ನಿಮ್ಮ ಲೈಫ್ ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ, ತುಂಬಾ ಡೆವಲಪ್ಮೆಂಟ್ ಆಗುತ್ತೆ. ಅಂಡ್ ಎಲ್ರಿಗೂ ಗೊತ್ತಿರುತ್ತೆ ವರ್ಲ್ಡ್ ವಾರ್ 3 ಏನಾದ್ರು ಈ ವರ್ಷ ಆಗುತ್ತಂತ. ಜಸ್ಟ್ ಹೇಳ್ಬೋದು, 21ನೇ ತಾರೀಕು ನಂತರ ಎಲ್ಲಾ ಗ್ರಹಗಳು ರಾಹು ಕೇತು ಹೊರಗಡೆ ಇರುತ್ತೆ, ಅಂಡರಲ್ಲಿ ಇರುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಕಾಲಸರ್ಪ ಯೋಗನೂ ವರ್ಕ್ ಆಗುತ್ತೆ, ದೋಷನೂ ವರ್ಕ್ ಆಗುತ್ತೆ. ಕಾಲಸರ್ಪ ದೋಷ ಯೋಗ ಎರಡು ವರ್ಕ್ ಆಗೋದ್ರಿಂದ April to June, not 100%, 100% ಅಂತ ನಾನು ಹೇಳಕ್ ಹೋಗೋದಿಲ್ಲ, ಪಾಸಿಬಲ್ ಇದೆ. April May June, April May June 100% ಹೇಳಕ್ ಆಗೋದಿಲ್ಲ, ಬೈ ಚಾನ್ಸ್ ಆಗ್ಬೋದು. ಜಸ್ಟ್ ಪ್ರೆಡಿಕ್ಷನ್ ಮಾಡ್ತಾ ಇದೀನಿ. ಏಪ್ರಿಲ್ ಮೇ ಜೂನ್ ಈ 3 ತಿಂಗಳಲ್ಲಿ ವರ್ಲ್ಡ್ ವಾರ್ 3 ಆಗೋ ಪಾಸಿಬಿಲಿಟಿ ತುಂಬಾ ಇದೆ. ನಿಮ್ಗೆ ಗೊತ್ತಿರುತ್ತೆ ವರ್ಲ್ಡ್ ವಾರ್ ಅಂದ್ರೆ ಯುದ್ಧ ನಡೆಯೋದು, ಬ್ಲಾಸ್ಟು ಇವೆಲ್ಲ ಆಗುತ್ತೆ. ಸೊ ಈ ತಿಂಗಳು ತುಂಬಾ ಚೆನ್ನಾಗಿದೆ, ಇನ್ನು ಮುಂದೆ ಇನ್ನೂ ತುಂಬಾ ಚೆನ್ನಾಗಿದೆ. ಆದಷ್ಟು ಹ್ಯಾಪಿಯಾಗಿರೋಕ್ಕೆ ಟ್ರೈ ಮಾಡಿ. ಒಳ್ಳೆ ಸಂಬಂಧ ಬರುತ್ತೆ, ಮದುವೆ ಮಾಡ್ಕೊಳ್ಳಿ. ಮತ್ತೆ ಜಾಬ್ ಆಫರ್ ಬರುತ್ತೆ, ಬೇರೆ ಕಡೆ ಟ್ರಾನ್ಸ್ಫರ್ ಆಗುತ್ತೆ, ಆರಾಮಾಗಿ ಮನೆ ಶಿಫ್ಟ್ ಮಾಡಿ ಬೇರೆ ಕಡೆ ಹೋಗಿ ಲೈಫ್ ಸ್ವಲ್ಪ ತುಂಬಾ ಸೀರಿಯಸ್ ತಕೊಳ್ಳಿ. ಶನಿ 10 ಮನೆ ಇರೋದ್ರಿಂದ ಕಷ್ಟ ಜಾಸ್ತಿ ಇರುತ್ತೆ, ಸ್ಟ್ರೆಸ್ ಜಾಸ್ತಿ ಇರುತ್ತೆ. ನೀವು ಹಾರ್ಡ್ ವರ್ಕ್ ಮಾಡಿ ಚೆನ್ನಾಗಿ ನಿಮ್ಮ ಲೈಫ್ನ ನೀವು ಬಿಲ್ಡ್ ಮಾಡ್ಕೊಂಡೆ 26, 27, 28 ನೀವೇ ರಾಜ, ನೀವೇ ರಾಣಿ. ಸೊ ವಿಡಿಯೋ ಇಷ್ಟ ಆಗಿದ್ದೆ ಮಿಸ್ ಮಾಡ್ದಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much.